ಉತ್ತರ ಪ್ರದೇಶದಲ್ಲಿ ಸಿಎಂ Yogi Adityanath ವರ್ಸಸ್ shankaracharya ರ ಸಮರ ಜೋರಾಗ್ತಾ ಇದೆ. ಯೋಗಿ ವಿರುದ್ಧವಾಗಿ ಶಂಕರಾಚಾರ್ಯ ಅವಿಮುಕ್ತೇಶ್ವರಾನಂದರು ಒಂದು ಕಡೆ ಉಪವಾಸಕ್ಕೆ ಕುಳಿತುಕೊಂಡ್ಬಿಟ್ಟಿದ್ದಾರೆ. ಶಂಕರಾಚಾರ್ಯ ಅವಿಮುಕ್ತೇಶ್ವರಾನಂದರು ಉಪವಾಸ ಕುಳಿತುಕೊಂಡಿರೋದು Yogi Adityanath ವಿರುದ್ಧವಾಗಿ. ಮಾಘ ಮೇಳದಲ್ಲಿ ಶಂಕರಾಚಾರ್ಯರಿಗೆ ಸ್ನಾನ ಮಾಡೋದಕ್ಕೆ ಅವಕಾಶವನ್ನೇ ಕೊಡಲಿಲ್ಲ. ಮಾಘ ಮೇಳದ ಶಂಕರಾಚಾರ್ಯರು ಒಂದು ರೀತಿಯಲ್ಲಿ ಸ್ನಾನ ಮಾಡಬೇಕಾಗಿತ್ತು, ಅದಕ್ಕೆ ಇಲ್ಲಿ ಅವಕಾಶ ಕೊಟ್ಟಿಲ್ಲ. ಇದನ್ನು ಖಂಡಿಸಿ ಇದೀಗ ಅವಿಮುಕ್ತೇಶ್ವರಾನಂದರು ಧರಣಿ ಕೈಗೊಂಡಿದ್ದಾರೆ. ಇದರ ಮಧ್ಯೆ ಇವತ್ತು ಅಯೋಧ್ಯೆ ಜಿ ಎಸ್ ಟಿ ಉಪಾಯುಕ್ತರು ಕೂಡ ರಾಜೀನಾಮೆಯನ್ನು ಕೊಟ್ಟುಬಿಟ್ಟಿದ್ದಾರೆ. ಪ್ರಶಾಂತ್ ಕುಮಾರ್ ಸಿಂಗ್ ಅವರು ರಾಜೀನಾಮೆ ಕೊಟ್ಟಿರೋದು. ರಾಜೀನಾಮೆ ನೀಡಿದ ಬಳಿಕ ತನ್ನ ಪತ್ನಿಗೆ ಕಾಲ್ ಮಾಡಿ ಕಣ್ಣೀರು ಹಾಕಿಬಿಟ್ಟಿದ್ದಾರೆ ಅವರು. ಶಂಕರಾಚಾರ್ಯರು ಮುಖ್ಯಮಂತ್ರಿಗಳ ವಿರುದ್ಧವಾಗಿ ಸಾಕಷ್ಟು ಆರೋಪವನ್ನು ಮಾಡ್ತಾ ಇದ್ದಾರೆ. ನಾನು ಸಿ ಎಂ Yogi Adityanath ಅವರು ಕೊಡುವ ಸಂಬಳದಿಂದ ಬದುಕ್ತಾ ಇದ್ದೀನಿ ಇಲ್ಲಿ, ಅವರ ವಿರುದ್ಧದ ಆರೋಪಗಳನ್ನು ನಾನು ತಡೆದುಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ಇದರಿಂದ ನನ್ನ ಕೆಲಸಕ್ಕೆ ರಾಜೀನಾಮೆ ಕೊಟ್ಟುಬಿಟ್ಟಿದ್ದೀನಿ ಅಂತ ಕಣ್ಣೀರು ಹಾಕಿರೋದು. ಇದು ಸಾಮಾಜಿಕ ಮಾಧ್ಯಮದಲ್ಲಿ ತುಂಬ ವೈರಲ್ ಆಗ್ತಾ ಇದೆ. ನಿಮಗೆ Yogi Adityanath ಸಂಬಳ ಕೊಡ್ತಿರೋದು ಅವರ ದುಡ್ಡಿನಿಂದ ಅಲ್ಲ, ಬದಲಾಗಿ ಜನ ಕಟ್ಟತಕ್ಕಂಥ ಟ್ಯಾಕ್ಸ್ ಹಣದಿಂದ ಅಂಥೇಳಿ ಜನ ಕೂಡ ಒಂದು ಕಡೆ ಟೀಕೆ ಮಾಡಿದ್ದಾರೆ.
हाँ, मुझे बर्दाश्त नहीं हुआ, मुझे बर्दाश्त नहीं हुआ। जिसका नमक खाते हैं उसका सिला अदा करना चाहिए, मुझे बर्दाश्त नहीं हुआ। सॉरी, पत्नी से बात कर रहा था मैं। मेरी दो बेटियां हैं, दो रात में सोया नहीं था और बहुत पीड़ा में था मैं। हेलो, हाँ, मैंने इस्तीफा।
सरकार के समर्थन में, माननीय Yogi Adityanath जी के समर्थन में, माननीय भारत के प्रधानमंत्री नरेंद्र मोदी जी के समर्थन में, माननीय अमित शाह जी के समर्थन में और स्वामी अविमुक्तेश्वरानंद जो शंकराचार्य हैं उनके विरोध में मैंने इस्तीफा दिया है। वजह यह है कि विगत दो दिनों से मैं बहुत मर्माहत था। उनके अनर्गल प्रलाप को, उनका जो अनर्गल प्रलाप था हमारे प्रदेश के मुख्यमंत्री जी के खिलाफ, हमारे भारत के प्रधानमंत्री के खिलाफ, वो मुझे बर्दाश्त नहीं हुआ। और चूंकि।